ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಮುಖ್ಯವಾದ ಒಂದು ಟಾಪಿಕ್ ಜೊತೆ ಮಾತಾಡೋಣ ಅಂತ ಬಂದಿರೋದು ಏನು ಅಂತಂದರೆ money. Money matters a lot. ದುಡ್ಡು, ದುಡ್ಡಿಲ್ಲದೆ ಜೀವನನೇ ಇಲ್ಲ, ದುಡ್ಡೇ ನಮಗೆಲ್ಲ. ಈ ಥರ ಸುಮಾರಷ್ಟು ವ್ಯಾಖ್ಯಾನಗಳನ್ನ ಕೇಳಿರ್ತೀವಿ, ಕೇಳ್ತಾನೆ ಇರ್ತೀವಿ ಜೀವನದಲ್ಲಿ, ಹೌದಾ? ಏನು ಈ ಮನಿ? ಮನಿ ಅನ್ನೋದು, ದುಡ್ಡು ಅನ್ನೋದು ನನ್ನ ಪ್ರಕಾರ ಅದಕ್ಕೆ ಕಣ್ಣ ಕಣ್ಣಿಲ್ಲ. ಸೊ ಒಳ್ಳೆಯವರು, ಕೆಟ್ಟವರು, ಮೋಸಗಾರರು, ಕೊಲೆಗಡುಕರು, ಕೂಲಿ ಮಾಡೋರು, ಎಲ್ಲರ ಕೈಲೂ ದುಡ್ಡಾಡುತ್ತೆ, ಹೌದಾ? ಅದೊಂದು ಪೇಪರ್ ಆಗಿರ್ಬೋದು, ಆ ಪೇಪರ್ಗಿರೋ ವ್ಯಾಲ್ಯೂ ಎಷ್ಟಿದೆ ನೋಡಿರಿ. ಎಂಥ ಅಣ್ಣ ತಮ್ಮಂದಿರನ್ನ, ತಂದೆ ತಾಯಿಗಳನ್ನ, ಒಡ ಹುಟ್ಟಿದ್ದವ್ರನ್ನ, ರಕ್ತ ಸಂಬಂಧಿಗಳನ್ನ, ಸಂಬಂಧನೇ ಇಲ್ಲದೆ ಇರೋರನ್ನ ಕೊಲೆ ಮಾಡಿಸೋ ಮಟ್ಟಿಗನ ಹೋಗ್ಬಿಡುತ್ತೆ. ಮತ್ತು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಕೇಳಿದ್ದೀರಾ? ಎಲ್ಲಾದರೂ ಯಾವುದಾದ್ರೂ ಬಿಟ್ಟು ಸಿಗ್ತಿದೆ ಅಂದರೆ ಬಿಡೋದೇ ಇಲ್ಲ ಜನಗಳು. ಹೋಗಿ ಬಾಚ್ಕೊಂಡು ಅಥವಾ ಕದ್ದಾದರೂ ತಿಂದುಬಿಡ್ತಾರೆ ಫ್ರೆಂಡ್ಸ್, ಬಿಟ್ಟು ಸಿಗ್ತಿದೆ ಅಂದರೆ, ಹೌದಾ? ಏನೋ ಒಂದು ನೋಡಿರ್ತಾರೆ, ಅದು ಇಷ್ಟ ಆಗ್ಬಿಟ್ಟಿರುತ್ತೆ, ಅದು ಅವ್ರ ಕೈಗೆ ಎಟ್ಕೊಂಬಟ್ಟಿಗಿರಲ್ಲ, ಅಥವಾ ಅವ್ರ ಕಸಬೆ ಕಳ್ತನ ಆಗಿರ್ಬೋದು, ಹೇಳಲಿಕ್ಕೂ ಬರೋದಿಲ್ಲ. ಸೊ ಈ ಥರ ದುಡ್ಡು, ಹೌದಾ? ಕುರುಡು ಕಾಂಚಾಣ ಅಂತ ಹೇಳ್ತೀವಿ. ನಮಗೆ ಯಾವುದೋ ಒಂದು ತರಗತಿನಲ್ಲಿ ನಾವು ಕನ್ನಡ ವ್ಯಾಸಂಗ, ನಾವು ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದವರು, ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದವ್ರಿಗೂ ಇರುತ್ತೆ, ಕಾಮನ್ ಸಬ್ಜೆಕ್ಟ್ ಕನ್ನಡ ಆಗಿರೋ ಆಗಿದ್ದರೆ ಅದು ಒಂದು ಪದ್ಯ ಇರುತ್ತೆ. ಸೊ ಆ ಪದ್ಯದಲ್ಲಿ ಆ ಕಾಂಚಾಣ ಅಂದರೆ ದುಡ್ಡನ್ನು ಯಾವ ಥರ ಒಂದು ರಾಕ್ಷಸ ವರ್ತನೆಯನ್ನು ಯಾವ ರೀತಿ ವರ್ಣಿಸಿದ್ದಾರೆ ಅನ್ನೋದನ್ನು ಆ ಪದ್ಯದ ಮೂಲಕ ಕೇಳೋಣ. ನಮ್ಮದು ಒಂದು ಗ್ರಾಮ ಶಾಲೆ ಆಗಿದ್ದರಿಂದ ನಮ್ಮ ಒಂದು ಕನ್ನಡ ಮೇಷ್ಟ್ರೇನಿದ್ದಾರೆ ಅವರು ತುಂಬ ಚೆನ್ನಾಗಿ ಎಲ್ಲ ಪದ್ಯಗಳನ್ನ ಹೇಳ್ಕೊಡ್ತಾಯಿದ್ರು. ಅದು ಈಗಿನ ಮಕ್ಳಿಗೆ ಸಿಗುತ್ತೋ ಸಿಗಲ್ವೋ, ಎಲ್ರಿಗೂ ಸಿಗುತ್ತೋ ಸಿಗಲ್ವೋ ಅದು ನನಗೆ ಗೊತ್ತಿಲ್ಲ. ಬಟ್ ನಮಗೆ ಯಾವ ಟೋನಲ್ಲಿ ಹೇಳ್ಕೊಟ್ಟಿದ್ರು, ಅದನ್ನು ಯಾವ ರೀತಿ ನಮಗೆ ಮನ ಮುಟ್ಟೋಂಗೆ ಹೇಳಿದರು ಅನ್ನೋದು ಇವಾಗಲೂ ನೆನಪಿದೆ. ಅದನ್ನು ಹಾಡ್ಲಿಕ್ಕೆ ಇಷ್ಟಪಡ್ತೀನಿ. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ, ಕುರುಡು ಕಾಂಚಾಣ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರು ಕಾಂಚಾಣ, ಕುರುಡು ಕಾಂಚಾಣ. ಬಾಣಂತಿ ಎಲಬಾಸ ಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗ ಇತ್ತು ತು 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 ತು. ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡಿಯ ತಣ್ಣನ್ನ ಜೋಮಾಲೆ ಕೊರಳೊಳಗಿತ್ತು ತು ಇತ್ತು ಇತ್ತು. ಬಾಣಂತಿ ಎಲಬಾಸ ಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗ ಇತ್ತು. ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡೆಯ ತಣ್ಣನ್ನ ಜೋಮಾಲೆ ಕೊರಳೊಳಗಿತ್ತು. ಬಡವರ ಒಡಲಿನ ಬಡಬಾ ನೆಲದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು. ಕಂಬಾನಿ ಕುಡಿಯುವ ಉಂಬ ಬಾಯಿಲೆ ಮೈದುಂಬಿದಂತುದ ಊದೋ ಎನ್ನುತ್ತಲಿತ್ತು. ಉಧೋ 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 ಉಧೋ. ಕುರುಡು ಕಾಂಚಾಣ ಕುರುಡು ಕಾಂಚಾಣ ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ ಕುರುಡು ಕಾಂಚಾಣ. ಕಂಬಾನಿ ಕುಡಿಯುವ ಉಂಬ ಬಾಯಿಲೆ ಮೈ ತುಂಬಿದಂತುದ ಊದೋ ಎನ್ನುತ್ತಲಿತ್ತು. ಕೂಲಿ ಕಂಬಳಿಯವರ ಕಾಲಿನ ಮೈದುಗಲ ಧೂಳಿಯ ಭಂಡಾರ ಹಣೆಯೊಳಗಿತ್ತು ತು ಇತ್ತು ಇತ್ತು. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ ಕುರುಡು ಕಾಂಚಾಣ. ಗುಡಿಯೊಳಗೆ ಗಣಗಣ ಅಂಗಡಿಯೊಳಗೆ ಜಣ ಜಣ ಯೊಳಗೆ ತಣ ತಣ ಎನ್ನುತ್ತಲಿತ್ತು ಇತ್ತು ಇತ್ತು ಇತ್ತು. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಕುರುಡು ಕಾಂಚಾಣ ಕುರುಡು ಕಾಂಚಾಣ. ತಪ್ಪಿದರೆ ಕ್ಷಮಿಸಿ, ಲಾಸ್ಟಲ್ಲಿ ಸ್ವಲ್ಪ ನೆನಪಾಗಲಿಲ್ಲ, ಅದು ನೋಡ್ದಲೇ ಹೇಳಿರೋ ಅಂಥದ್ದು. ಬಟ್ ಈ ಒಂದು ಟೋನಲ್ಲಿ ನಮ್ಗೆ ಹೇಳ್ಕೊಡ್ತಾಯಿದ್ರು ಆಯಿತಾ. ಇನ್ನು ಸುಮಾರಷ್ಟು ಪದ್ಯಗಳಿದೆ, ಮುಂದಿನ ವೀಡಿಯೋಗಳಲ್ಲಿ ಖಂಡಿತ ಅದನ್ನು ಶೇರ್ ಮಾಡ್ತೀನಿ. ಮಕ್ಳಿಗೂ ಕೂಡ ಕಲೀಲಿಕ್ಕೆ ಒಂದು ಉತ್ಸಾಹ ಮತ್ತು ಅದು ಟೋನಿಂದ ಕಲಿತ್ರೆ ಅವ್ರದ್ದೊಂದು ರಾಗ ಅಭ್ಯಾಸ ಆಗಿರ್ಬೋದು ಅಥವಾ ಅದನ್ನು ಗ್ರಹಿಸುವಂಥ ಶಕ್ತಿ ಆಗಿರ್ಬೋದು ಜಾಸ್ತಿಯೇ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಅದು ಕನ್ನಡದ ಕಡೆ ಒಲವು ಕೂಡ ತುಂಬ ಜಾಸ್ತಿ ಆಗುತ್ತೆ. ಈಗಿನ ಮಕ್ಕಳಲ್ಲಿ ನೀವೇ ನೋಡಿರ್ಬೋದು, ಇಂಗ್ಲೀಷ್ ಮಾಧ್ಯಮದ ಮಕ್ಕಳಲ್ಲಿ ಕನ್ನಡ ಕಲಿಸೋದೇ ಒಂದು ದೊಡ್ಡ ಒಂದು ಇದಾಗಿರುತ್ತೆ. ಸೊ ಮುಂಬರುವ ವೀಡಿಯೋಸ್ಗಳಲ್ಲಿ ನಾನು ಕನ್ನಡ ಗ್ರಾಮರ್ನ ಹೇಳ್ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. Because ನನಗೆ ಅಷ್ಟು ಇಷ್ಟ ಕನ್ನಡ ಗ್ರಾಮರ್ ಅಂದರೆ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡದೆ ಹೋದರೆ ಆ ಜ್ಞಾನ ನನ್ನಲ್ಲೇ ಉಳಿಯೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಒಂದು ಹತ್ತು ಮಕ್ಳಿಗಾದರೂ ಯೂಸ್ ಆಗಲಿ ಅನ್ನೋದು ನನ್ನ ಉದ್ದೇಶ. ಸೊ ಖಂಡಿತ ಮುಂದಿನ ವೀಡಿಯೋಸ್ಗಳಲ್ಲಿ ಶೇರ್ ಮಾಡಲಿಕ್ಕೆ ಬಯಸ್ತೀನಿ. So thank you for watch watching.